ಕಾಫಿನಾಡು ಚಿಕ್ಕಮಗಳೂರಿನಿಂದ ಆಂಧ್ರಪ್ರದೇಶದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ತಿರುಪತಿಗೆ ನೂತನವಾಗಿ ರೈಲ್ವೆ ಸಂಚಾರವನ್ನು ಆರಂಭಿಸಿದ್ದು, ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ.ಸೋಮಣ್ಣ ಹಾಗೂ ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಸ್ಥಳೀಯ ರಾಜಕೀಯ ಮುಖಂಡರು ಇಂದು ಹಸಿರು ನಿಶಾನೆ ತೋರಿಸಿದರು.
ಬಾವುಟ ಕೆಳಗಡೆ ಸರ್, ಫ್ಲಾಗ್ ಕೆಳಗೆ ಸರ್, ಫ್ಲಾಗ್ ಕೆಳಗೆ.
ರೈಲುಗಾಡಿಯು ಪ್ರತಿ ಶುಕ್ರವಾರ ಸಂಜೆ 5:30ಕ್ಕೆ ಚಿಕ್ಕಮಗಳೂರಿನಿಂದ ಹೊರಟು ಸಖರಾಯಪಟ್ಟಣ, ಕಡೂರು, ಬೀರೂರು, ಅರಸೀಕೆರೆ, ತಿಪಟೂರು, ತುಮಕೂರು, ಬೆಂಗಳೂರು ಮಾರ್ಗವಾಗಿ ವೈಟ್ಫೀಲ್ಡ್, ಬಂಗಾರಪೇಟೆ, ಕುಪ್ಪಂ, ಕಟ್ಟಾಡಿ, ಚಿತ್ತೂರನ್ನ ಶನಿವಾರ ಬೆಳಗ್ಗೆ 7:40ಕ್ಕೆ ತಲುಪಲಿದೆ. ಇನ್ನು ಪ್ರತಿ ಗುರುವಾರ ರಾತ್ರಿ 9 ಗಂಟೆಗೆ ತಿರುಪತಿಯಿಂದ ಹೊರಡಲಿದ್ದು, ಮರುದಿನ ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಚಿಕ್ಕಮಗಳೂರಿಗೆ ಬಂದು ತಲುಪಲಿದೆ. ಈ ರೈಲು ಸೇವೆಯಿಂದ ಮಲೆನಾಡು, ತುಮಕೂರು ಹಾಗೂ ಬೆಂಗಳೂರು ಭಾಗದ ಸಾರ್ವಜನಿಕರಿಗೆ ತಿರುಪತಿ ವೆಂಕಟೇಶ್ವರನ ದರ್ಶನಕ್ಕೆ ತೆರಳುವ ಭಕ್ತಾದಿಗಳಿಗೆ ಅನುಕೂಲವಾಗಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಚಿವರಾದ ವಿ.ಸೋಮಣ್ಣ ಮನವಿ ಮಾಡಿದ್ದಾರೆ.
ಇವತ್ತು ನಾವು ಚಿಕ್ಕಮಗಳೂರಿನ ಮಹಾಜನತೆಗೆ, ಜಿಲ್ಲೆಯ ಮಹಾಜನತೆಗೆ ಚಿಕ್ಕಮಗಳೂರಿನಿಂದ ನಾವು ತಿರುಪತಿಗೆ ಟ್ರೈನನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶೀರ್ವಾದ, ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಮಂತ್ರಿಗಳ ಅಶ್ವಿನಿ ವೈಷ್ಣವ್ ಅವರ ಸಂಕಲ್ಪ, ಶ್ರೀನಿವಾಸ್ ಪೂಜಾರಿ ಅವರ ದೂರದೃಷ್ಟಿಯ ಚಿಂತನೆಗೆ ಭಾರತ ಸರ್ಕಾರ ಇವತ್ತು ಈ ಟ್ರೈನನ್ನು ಇವತ್ತು ಹಾಕಿದ್ದೇವೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಪಡ್ತೀನಿ. ಬಂಧುಗಳೇ, ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಇರ್ತೀವಿ. ರೈಲ್ವೆ ಒಂದು ರೀತಿ ಸೂಕ್ಷ್ಮತೆಗೆ ಮತ್ತೊಂದು ಹೆಸರಾಗಿರ್ತಕ್ಕಂಥ ಇಲಾಖೆ. ಇಲಾಖೆ ಎಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ರಾಷ್ಟ್ರಕ್ಕೆ ಪರಿಚಯ ಮಾಡೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ, ನಮ್ಮೆಲ್ಲರ ನಾಯಕರಿಗೆ 10 ವರ್ಷಗಳನ್ನು ತೆಗೆದುಕೊಂಡ್ರು. ರಾಷ್ಟ್ರದ ರೈಲ್ವೆ ಇಲಾಖೆಯನ್ನು ಸಾಮಾನ್ಯ ಬಡ್ಜೆಟ್ನ ಜೊತೆಯಲ್ಲಿ ಜೋಡಣೆ ಮಾಡಿ ಇಡೀ ರಾಷ್ಟ್ರದ ಕೊಂಡಿಯಾಗಿರ್ತಕ್ಕಂಥ ಈ ಇಲಾಖೆಯನ್ನು ಸಾಮಾನ್ಯ ಜನರ ಮನೆಗೆ ಕೊಂಡೊಯ್ದು ಕೇವಲ ಭಾರತ ದೇಶದ ಇತಿಹಾಸದಲ್ಲಿ, ಅಭ್ಯುದಯದಲ್ಲಿ, ಅಭಿವೃದ್ಧಿಯಲ್ಲಿ ಈ ದೇಶವನ್ನು ತೊಡಗಿಸಿಕೊಂಡಿರ್ತಕ್ಕಂಥದ್ದಕ್ಕೆ ಯಾರಾದರೂ ಕಾರಣೀಭೂತರಿದ್ರೆ ಈ ರಾಷ್ಟ್ರದ ಅಭಿವೃದ್ಧಿಯ ಚಿಂತಕರು, ರಾಷ್ಟ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇರ್ತಕ್ಕಂಥ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅನ್ನೋದನ್ನ ತುಂಬಾ ಸಂತೋಷ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಏನಾದ್ರು ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಸಿಟಿ ರವಿ ಅವರು ಮಾತನಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಈ ರೈಲ್ವೆ ಸ್ಟೇಷನ್ ಓಪನ್ ಆದಾಗ ಯಾವ ರೀತಿ ಉತ್ಸಾಹ ಇತ್ತು ಅಂತ ಉತ್ಸಾಹವನ್ನು ಇವತ್ತು ನಮ್ಮ ಜನ ತೋರಿಸ್ತಾ ಇದ್ದೀರಾ ಅಂತ. ಈ ಉತ್ಸಾಹ ಯಾರಿಗಾದ್ರೂ ಸಲ್ಲೋದಿದ್ರೆ ಅದು ಅಲ್ಲಿ ಒಂದು ಕಡೆ ನಮ್ಮ ದತ್ತಪೀಠದ ದತ್ತಾತ್ರೇಯನಿಗೆ, ಮತ್ತೊಂದು ಶ್ರೀನಿವಾಸನಿಗೆ, ಮತ್ತೊಂದು ಈ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇದೊಂದು ವಿಭಿನ್ನವಾದ ಕಾರ್ಯಕ್ರಮ. ನನಗೆ ಹೇಳಿದ್ರು ನಮಗೆ ನಮ್ಮ ಅಧಿಕಾರಿಗಳು, ಕೈ ಕೊई सब फंक्शन कर रहे, आपको क्या होगा ಅಂತ ಅಂದ್ಬಿಟ್ಟು, मुझे कुछ भी नहीं हुआ, क्या क्या रेलवे इलाके डिपार्टमेंट में काम चल रहे, वो काम को किधर किधर चल रहे, ये मोदी जी का काम का विजन कैसा है, विकसित भारत में कैसा काम करना, वो काम को लेको जाना गरीबा का घर को ಅಂತ ಹೇಳಿ ಇವತ್ತು ನಾವು ನಿಮ್ಮ ಮನೆಗೆ ಇವತ್ತು ನಮ್ಮ ತಿರುಪತಿ ರೈಲನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಇದರ ಅವಶ್ಯಕತೆ ಇದೆ. ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳು, ಆ ಭಾವನೆಗಳನ್ನು ಹೇಳ್ತಕ್ಕಂಥ ಪ್ರತಿನಿಧಿಗಳು, ಆ ಭಾವನೆಗಳಿಗೆ ತಕ್ಕಂತೆ ಕೆಲಸ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ಇದ್ದಾಗ ಏನೆಲ್ಲವನ್ನು ಕೂಡ ಮಾಡ್ಬೋದು ಅನ್ನೋದಕ್ಕೆ ನನ್ನ ಸಹೋದರ ಆಗಿರ್ತಕ್ಕಂಥ ಶ್ರೀನಿವಾಸ್ ಪೂಜಾರಿ ಅವರು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ನೀವು ಜೋರಾಗಿ ಚಪ್ಪಾಳೆ ಅಂತ ತಟ್ಟುವುದರ ಮುಖೇನ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಇರ್ಲಿ ಅಂತ ನಮ್ಮ ಆಫೀಸಿಂದ ನಮ್ಮ PS ಅವರು ನನಗೆ ಫೋನ್ ಮಾಡಿದ್ರು. ಯಾರ್ಯಾರ್ದಿದೆ ಹೇಳ್ಕೊಬಾಪ್ಪ ಅಂದೆ. ಮಧ್ಯಪ್ರದೇಶದಿತ್ತು, ರಾಜಸ್ಥಾನದಿತ್ತು, ಗುಜರಾತ್ ಇತ್ತು, ಛತ್ತೀಸ್ಗಢದಿತ್ತು, ಅಲ್ಲಿಂದ ಜಾರ್ಖಂಡ್ದಿತ್ತು, ಇವೆಲ್ಲವನ್ನು ಕೇಳಿಕೊಂಡು ಇವಾಗ ಯಾವ್ದು ಹಾಕ್ಲಿ ಮೊದಲನೇದು ಅಂದರು. ನೀನು ಯಾವ್ದು ಹಾಕ್ಬೇಡ, ಕರ್ನಾಟಕದಲ್ಲಿ ಜನಾರ್ದನ್ ನಮ್ಮ ಶ್ರೀನಿವಾಸ್ ಪೂಜಾರಿ ಇದ್ದಾರೆ, ಆ ಪೂಜಾರಿಗೆ ತಿರುಪತಿ ಎಕ್ಸ್ಪ್ರೆಸ್ ಟ್ರೈನನ್ನು ಮೊದಲು ಹಾಕು ಅಂತ ಹೇಳಿದ್ರು. ಅದಾದ್ಮೇಲೆ ಈ ಪೂಜಾರಿ ಎಷ್ಟು ಬುದ್ಧಿವಂತರು ಅಂದರೆ, ನಾನು ಸುಮ್ಮನೆ ದೂರವಾಣಿ ಮಾಡಿದೆ, ಎಲ್ಲಿದ್ದೀರಿ ಪೂಜಾರಿ ಅಂತ. ಅಣ್ಣ ಡೆಲ್ಲಿಗೆ ಬಂದಿದ್ದೀನಣ್ಣ ಅಂತ ಅಂದರು. ಒಳ್ಳೆ ಪೂಜಾರಿ ಬಾರಪ್ಪ ನೀನು ಅಂತ ಹೇಳಿ ಅವತ್ತೇ ಪೂಜಾರಿ ಸಮಂತ್ರಣ ಫಿಕ್ಸ್ ಮಾಡಿದ್ರು. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ಮೀಟಿಂಗ್ ಇದೆ ಬನ್ನಿ ಅಂದೆ. ನಮ್ಮ ಇಡೀ ಎಲ್ಲ ಅಧಿಕಾರಿಗಳು ಬಂದರು, ಮಾಹಿತಿಯನ್ನು ತರಿಸ್ಕೊಂಡಿದ್ದೆ ಅಷ್ಟೊತ್ತಿಗಾಗಲೇ. ಯಾವುದೋ ಜನ್ಮದ ಪುಣ್ಯ ಇಷ್ಟೊಂದು ಸಂಖ್ಯೆಯಲ್ಲಿ ನಾವು ನೋಡೋದಕ್ಕೆ ನನಗೆ ಮೂಲತಃ ಕಾರಣರು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವತ್ತೇ ತೀರ್ಮಾನ ಆಯಿತು, ಅಲ್ಲೇ ತೀರ್ಮಾನ ಆಯಿತು, ಪೂಜಾರ್ರೆ ನಿಮ್ಮ ಟ್ರೈನ್ ಬರ್ತದೆ, ನಿಮ್ಮ ಊರಿಗೆ ಹೋಗಿ ಅನ್ನೋ ಮಾತನ್ನು ಹೇಳಿ ಕಳಿಸ್ದೆ.
ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ನೂತನ ರೈಲು ಸಂಚಾರಕ್ಕೆ ಸಹಕರಿಸಿದ ಮೋದಿ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ಸಂತೋಷದ ಮತ್ತು ಸಂಭ್ರಮದ ಕ್ಷಣ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಈ ನಮಗೆಲ್ಲ ಅರ್ಥ ಆಗುತ್ತೆ, ಈ ಸೋಮಣ್ಣ ಅನ್ನುವಂಥ ರಾಜಕಾರಣಿಯ ನಡ ಅರ್ಥ ಆಗೋದು ಕಷ್ಟ ಅಂತ ನನಗನ್ಸುತ್ತೆ ನನ್ನ ಅನುಭವದ ಆಧಾರದಲ್ಲಿ. ಈ ಸೋಮಣ್ಣ ಒಂದು ರೀತಿ ಫೀನಿಕ್ಸ್ ಹಕ್ಕಿ ಹಾಗೆ. ಈ ಫೀನಿಕ್ಸ್ ಹಕ್ಕಿ ಇದೆಯಲ್ಲ, ಅದು ಎಲ್ಲಿ ಇರುತ್ತೋ ಗೊತ್ತಿಲ್ಲ, ಒಂದೇ ಸಾರಿ ಹುಟ್ಟಿ ಮೇಲೆ ಬಂದ್ಬಿಡುತ್ತಂತೆ. ಇತ್ತೀಚಿನ ರಾಜಕಾರಣದ ಕೆಲವು ಗೊಂದಲದಿಂದಾಗಿ ಸೋಮಣ್ಣ ಕರ್ನಾಟಕ ರಾಜಕಾರಣದಲ್ಲಿ ಕಳೆದು ಹೋದ್ರೇನು ಅಂತೇಳಿ ಅನೇಕರು ಭಯಪಟ್ಟಿದ್ರು. ಆದರೆ ಯಾರಿಗೂ ಗೊತ್ತಿಲ್ಲದೆ ಸೋಮಣ್ಣ ಇವತ್ತು ರೈಲ್ವೆ ಮಂತ್ರಿಯಾಗಿ ರೈಲ್ವೆ ಮೂಲಕ ಚಿಕ್ಕಮಗಳೂರಿಗೆ ಬರ್ತಾರೆ ಅಂತ ಹೇಳಿದ್ರೆ, ಸೋಮಣ್ಣ ನೀವು ನಮಗೆಲ್ಲ ಹೇಳಿಕೊಡ್ತೀರಿ, ಬುದ್ಧಿವಂತಿಗೊಂದು ಹೇಳಿಕೊಡುದಿಲ್ಲ.
ಅಲ್ಲ, ನಮ್ಗೆ ಸೋಮಣ್ಣ ಎಲ್ಲ ಹೇಳೋರು, ನಿಂದು ಅದು ತಪ್ಪಾಗಿದೆ. ಅಲ್ಲ ರಾಜಗೌಡ್ರೆ, ಅಲ್ಲ ಅಲ್ಲ, ಇಲ್ಲ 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 ಇಲ್ಲ, ನೀವು ಖುಷಿಗೆ ಹೇಳೋದಲ್ಲ. ಈ ಸೋಮಣ್ಣ ನಮ್ಗೆಲ್ಲ ನೀ ಅಲ್ಲಿ ತಪ್ಪು ಮಾಡ್ದಿ, ಇಲ್ಲಿ ಸರಿ ಮಾಡ್ದಿ, ಹೀಗೆ ಹೋಗ್ಬೇಕು, ಹೀಗೆ ಮಾಡ್ಬೇಕು ಅಂತ ನಮ್ ಕರೆ ಜೋರು ಮಾಡ್ತಾರೆ. ಆದ್ರೆ ಈ ರಾಜಕಾರಣದ ನಡೆಯ ಬುದ್ಧಿವಂತಿಕೆ ಒಂದು ನಮ್ಗೆ ಯಾವ ವಿಶ್ವವಿದ್ಯಾಲಯವೂ ಕಲಿಸದೇ ಇರುವಷ್ಟು ಬುದ್ಧಿವಂತಿಕೆ ಸೋಮಣ್ಣ ಕೈಲಿದೆ ಅಂತ ನಮ್ಗೆ ಅರ್ಥ ಆಗಿತ್ತು. ಬಹಳ ವರ್ಷಗಳ ಹಿಂದೆ ಒಂದ್ಸಾರಿ ನನಗೆ ಪೇಜಾವರ ಶ್ರೀಗಳು ಹೇಳಿದರು, ರಾಜಕಾರಣಿ ಆದ್ರೆ ಸೋಮಣ್ಣನಂತ ರಾಜಕಾರಣಿ ಆಗಬೇಕು ಅಂತೇಳಿ ಪೇಜಾವರ ಶ್ರೀಗಳು ಹೇಳಿದ್ರು. ಆವಾಗ ನಂಗೆ ಇದೆಲ್ಲ ಅರ್ಥ ಆಗಿಲ್ಲ. ನಂತರ ಬೇರೆ ಬೇರೆ ಕಾರಣಕ್ಕೆ ಸೋಮಣ್ಣನ ಹೊಡೆದಾಟ ಪ್ರಾರಂಭ ಆಯ್ತು ನಮಗೆ. ಈ ರೋಜ ಸೋಮಣ್ಣ ಒಂದು ಆಡಳಿತದಲ್ಲಿ ಹೊಸ ಕಲ್ಪನೆಯನ್ನು ತರಬಲ್ಲರು, ಆಡಳಿತದಲ್ಲಿ ಹೊಸ ಚುರುಕನ್ನು ತರಬಲ್ಲರು, ಆಡಳಿತಕ್ಕೆ ಹೊಸ ಸ್ಪರ್ಶವನ್ನು ಉಂಟು ಮಾಡಬಲ್ಲರು ಮತ್ತು ಆಡಳಿತವನ್ನು ಬಡವರ ಪರವಾಗಿ ತಿರುಗಿಸಬಲ್ಲರು, ಬಡವರ ಪರವಾಗಿ, ಅದು ಶ್ರೀಮಂತರ ಪರವಾಗಿ ಅಲ್ಲ. ಅಂತ ಅಪರೂಪದ ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣವರು ಇವತ್ತು ಚಿಕ್ಕಮಗಳೂರಿಂದ ತಿರುಪತಿಗೆ ಒಂದು ವಿಶೇಷವಾದಂಥ ರೈಲನ್ನು ಬಿಡುಗಡೆ ಮಾಡ್ತಾರೆ ಅಂದ್ರೆ, ನಾನು ಅರ್ಜಿ ಕೊಡುವಾಗ ಅದನ್ನ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಗ್ರಹಿಸಿರ್ಲಿಲ್ಲ. ಸಾಮಾನ್ಯವಾಗಿ ಹತ್ತಾರು ಅರ್ಜಿಗಳನ್ನ, ಮನವಿಗಳನ್ನ ನಾವು ಕೊಡ್ತೇವೆ ನಮ್ಮ ಕನಸುಗಳ ಆಧಾರದಲ್ಲಿ. ಆ ಹಿನ್ನೆಲೆಯಲ್ಲಿ ನಾನು ಸಮಸ್ತ ಚಿಕ್ಕಮಗಳೂರಿನ ಎಲ್ಲ ಸಾರ್ವಜನಿಕರ ಮತ್ತು ತಿರುಪತಿ ಮತ್ತು ಚಿಕ್ಕಮಗಳೂರಿನ ಇಲ್ಲಿನ ದತ್ತಪೀಠ ಮತ್ತು ಚಿಕ್ಕಮಗಳೂರಿನ ತಿರುಪತಿಯ ವೆಂಕಟರಮಣನ ಎಲ್ಲ ಭಕ್ತರ ಪರವಾಗಿ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನ ಸೋಮಣ್ಣಿಗೆ ಸಲ್ಲಿಸಬೇಕು ಅಂತ ನಂಗೆ ಅನಿಸ್ಬಿಟ್ಟಿದೆ. ಚರ್ಚೆಗಳಿರುವುದು ನಮ್ಮ ಉಪಸಭಾಪತಿಯವರು ದತ್ತಾತ್ರೇಯ ಅಂತೇಳಿ ಈ ರೈಲಿಗೆ ಹೆಸರಿಡಬೇಕು ಅಂತ ಹೇಳಿದ್ದಾರೆ. ಕೆಲವರ ಮನಸ್ಸೊಳಗೆ ದತ್ತಪೀಠದಿಂದ ತಿರುಪತಿ ಪೀಠಕ್ಕೆ, ಶ್ರೀನಿವಾಸ ಪೀಠಕ್ಕೆ ಹೋಗುವುದರಿಂದ ದತ್ತಪೀಠ ತಿರುಪತಿ ಎಕ್ಸ್ಪ್ರೆಸ್ ಅಂತ ಇಡ್ಬೋದಾ ಅಂತ ಚರ್ಚೆ ಮಾಡ್ತಾ ಇದ್ದಾರೆ ಕೆಲವರು. ನಾವು ಇದನ್ನ ಹೆಚ್ಚಾಗಿ ಇಂಥ ಸಂದಿಗ್ಧತೆ ಬಂದಾಗಲೆಲ್ಲ ನಾವು ಸಿಕ್ಕಿ ಬೀಳೋದಿಲ್ಲ, CT ರವಿಯವರಿಗೆ ಅದನ್ನ ಜಾಸ್ತಿ ಬೀಳೋರು ನಾವು. ಇಂಥ ಸಂದಿಗ್ಧತೆ ಬಂದಾಗ ಸೋಮಣ್ಣವರು CT ರವಿಯವ್ರ ಹತ್ರ ಮಾತಾಡಿ, ಇದು ದತ್ತಪೀಠ ತಿರುಪತಿ ಎಕ್ಸ್ಪ್ರೆಸ್ ಅಂತ ಇಡಬೇಕಾ, ದತ್ತಾತ್ರೇಯ ಅಂತ ಇಡಬೇಕಾ, CT ರವಿಯವರು ಅಂತಿಮವಾಗಿ ಏನೇ ಯೋಚನೆ ಮಾಡ್ತಾರೋ ಅವ್ರ ಗಮನದಲ್ಲಿ ಇಟ್ಕೊಂಡು ಅಂತೂ ನೀವು ಇದಕ್ಕೊಂದು ಹೆಸರು ಘೋಷಣೆ ಮಾಡಬೇಕು ಅಂತೇಳಿ ದತ್ತಾತ್ರೇಯನ್ನ, ದತ್ತಪೀಠವನ್ನು ಗಮನದಲ್ಲಿ ಇಟ್ಕೊಂಡು ಹೆಸರನ್ನು ಇವತ್ತೊಂದು ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿ, ಅತ್ಯಂತ ಈ ಪ್ರೀತಿಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ನಿಮಗೆ ಅಭಾರಿಗಳಾಗಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳಿ, ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿಂದ ಚಿಕ್ಕಮಗಳೂರಿನಿಂದ 8:15ಕ್ಕೆ ಒಂದು ಬೆಂಗಳೂರಿಗೆ ರೈಲು ಹೋಗುತ್ತೆ. ಅಲ್ಲಿ ಹೋಗುವಾಗ ಹೆಚ್ಚು ಕಡಿಮೆ 1-1.5 ಗಂಟೆ ಆಗುತ್ತೆ ಅಂತ ಹೇಳಿ. ಅದಕ್ಕಿಂತ ಅದನ್ನ ಬೆಳಿಗ್ಗೆ 5:15ಕ್ಕೆ, 5:15ಕ್ಕೆ ಬಿಟ್ಟರೆ ಎಲ್ಲ ಸರ್ಕಾರಿ ನೌಕರರಿಗೆ, ಕೋರ್ಟ್ ಕಚೇರಿ ವ್ಯವಹಾರ ಇರುವವರಿಗೆ, ಬೇರೆ ಬೇರೆ ಸಮಸ್ಯೆಗಳಿರುವವರಿಗೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕೆ 8:15 ರೈಲನ್ನು ಬೆಳಿಗ್ಗೆ 5:15ಕ್ಕೆ ಬಿಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಅಂತೇಳಿ ಸಾರ್ವಜನಿಕರ ಮತ್ತು ಪ್ರಯಾಣಿಕರ ಅನುಭವ. ಅದರ ಆದಲ್ಲಿ ವಿಶೇಷವಾದಂಥ ಕ್ರಮವನ್ನು ತಾವು ತಗೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.
ಪುನಃ ಬರಲಿಕ್ಕೆ ಮತ್ತೊಂದು ಅವಕಾಶಗಳು ಬೇಕು, ಸಮಯ ಕಾಯಬಾರದು ಅಂತೇಳಿ ನಾವು ಮೊನ್ನೆ ಮಾತಾಡುವಾಗ ತಾವು ಒಪ್ಕೊಂಡಿದ್ದೀರಿ. ಹೋದ ರೈಲು 48 ಗಂಟೆ ಬಿಟ್ಟು ಪುನಃ ಮತ್ತೊಂದು ರೈಲು ಬರುವಂಥ ವ್ಯವಸ್ಥೆಗಳನ್ನು ಮಾಡಿದರೆ ನಾವು ಪೂರ್ಣ ಸಂತೃಪ್ತರು ಅನ್ನೋದನ್ನ ನಮ್ಮ ಗಮನಕ್ಕೆ ತಂದು.
ನಮ್ಮೆಲ್ಲರ ಹಲವು ದಿನಗಳ ನಿರೀಕ್ಷೆಗಳು, ನಾವು ಮಾತನಾಡ್ತಾ ಇದ್ವಿ, ಇಲ್ಲಿಂದ ತಿರುಪತಿಗೆ ಒಂದು ಸಂಪರ್ಕ ಇದ್ದಿದ್ರೆ ಎಷ್ಟು ಒಳ್ಳೇದಾಗ್ತಾ ಇತ್ತು. ನಾವು ಈಗಾಗಲೇ ಗುರು ದತ್ತ ಮಹಾರಾಜರವರ ಸಂದರ್ಶನವನ್ನು ಯಾವಾಗಲೂ ಮಾಡ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಸುಲಭವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಆಗಬೇಕು ಅನ್ನುವಂತಹ ನಮ್ಮ ಬಹುದಿನಗಳ ಒಂದು ಆಸೆ ಇವತ್ತು ಈಡೇರಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಎಲ್ಲರೂ ಕೂಡ ಇದರ ಸದುಪಯೋಗಗಳನ್ನು ಪಡ್ಕೊಳ್ಳುವಂತಹ ಕೆಲಸಗಳನ್ನು ನಾವು ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾರಣ ಇಷ್ಟೇ, ಇವತ್ತು ತಿರುಪತಿಗೆ ಹಲವಾರು ಜನ ನಾವು ಹೋಗ್ತೇವೆ, ದರ್ಶನವನ್ನ ಪಡಿತೇವೆ. ಆದರೆ ನಮ್ಮಲ್ಲಿರುವಂತಹ ವಯೋವೃದ್ಧರು ಹಲವಾರು ಬಸ್ಸುಗಳನ್ನು ಬದಲಾವಣೆ ಮಾಡಿ ದೂರದ ಊರಿಗೆ ಹೋಗುವಂಥ ಸಂದರ್ಭದಲ್ಲಿ ತಿರುಪತಿಯನ್ನು ಮುಟ್ಟುವಂತಹ ಕಾಲಕ್ಕೆ ಸುಸ್ತಾಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಇದೇ ಒಂದು ರೈಲಿನಲ್ಲಿ ಪ್ರಯಾಣ ಮಾಡಿದಾಗ ಆ ದಣಿವುಗಳಾಗೋದಿಲ್ಲ. ತಿರುಪತಿಯಲ್ಲಿ ಇಳಿದು ತಿಮ್ಮಪ್ಪನ ದರ್ಶನವನ್ನ ಸುಖವಾಗಿ ಮಾಡಿ ಆ ವಯೋವೃದ್ಧರು ವಾಪಸ್ ಬರುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟದ್ದಕ್ಕೆ ಆ ವಯೋವೃದ್ಧರ ಪರವಾಗಿ ನಾನು ಸಚಿವರನ್ನ ಮತ್ತೆ ಲೋಕಸಭಾ ಸದಸ್ಯರನ್ನ ನಿಮ್ಮೆಲ್ಲರ ಪರವಾಗಿ, ಆ ವಯೋವೃದ್ಧರ ಪರವಾಗಿ ಮತ್ತು ಇಲ್ಲಿರುವ ಚಿಕ್ಕಮಗಳೂರ ಜನತೆಯ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ರೈಲಿನ ದತ್ತಪೀಠ ಎಕ್ಸ್ಪ್ರೆಸ್ ಹೆಸರು ಇಡುವಂತೆ ಎಂಎಲ್ಸಿ ಸಿಟಿ ರವಿ ಸೇರಿದಂತೆ ಹಲವಾರು ಹಿಂದೂ ಕಾರ್ಯಕರ್ತರ ಮನವಿಗೆ ಸ್ಪಂದಿಸಿ Chikkamagaluru-Tirupati Express ರೈಲಿಗೆ ದತ್ತಪೀಠ ಎಕ್ಸ್ಪ್ರೆಸ್ ಇಡುವಂತೆ ಸಚಿವರಾದ ವಿ ಸೋಮಣ್ಣ ಘೋಷಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಪರಿಷತ್ ಉಪಸಭಾಪತಿಗಳಾದ ಎಂಕೆ ಪ್ರಾಣೇಶ್, ಶೃಂಗೇರಿ ಕ್ಷೇತ್ರ ಶಾಸಕರಾದ TD Rajegowda, MLC city Ravi ಸೇರಿದಂತೆ ರಾಜಕೀಯ ಮುಖಂಡರು, ಕಾರ್ಯಕರ್ತರು, ರೈಲ್ವೆ ಅಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.